ಹೋರ ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ. ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ನಲಿವ ನೀನ್ಯಾರ, ನೀನೆಲ್ಲಿ ನಡೆವೆ ದೂರ.
ರಘುವೀರ, ಅತ್ತಿಗೆಯ ಮೇಲೆ ಅತ್ಯಾಚಾರವನ್ನ ಎಸಗಿದನೆಂಬ ದುರಪವಾದವನ್ನ ಹೊತ್ತುಕೊಂಡು ನೀನಿನ್ನೂ ಜೀವಿಸಬೇಕು ಅಂತ ಇದೀಯಾ? ಬೇಡ ಬೇಡ ರಘುವೀರ, ಬೇಡ. ನ್ಯಾಯ ಅನ್ಯಾಯದ ವಿಚಾರಣೆಗೆ ಸ್ಥಾನವೇ ಇಲ್ಲದೆ ಇರೋ ಈ ಅನ್ಯಾಯದ ಜಗತ್ತಿನಿಂದ ನೀನಿನ್ನು ದೂರ ಆಗುವುದೇ ಲೇಸು. ನಿನಗಿನ್ನು ಉಳಿದಿರುವ ಸರಳವಾದ ಮಾರ್ಗ ಅಂದ್ರೆ ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆ.
ನಿಜ ನಿಜ. ಎತ್ತ ತಂದೆ ತಾಯಿಗೆ ನೀಡದೆ ಹೋದನು, ಅಣ್ಣ ಅತ್ತಿಗೆಗೆ ನೀಡದೆ ಹೋದನು, ಸಮಾಜಕ್ಕೆ ಬೇಡದೆ ಹೋದನು. ನಾನು ಬದುಕಿದ್ದು ಏನ್ ಸಾಧನೆ ಮಾಡಬೇಕು? ಸಾಧಿಸೋದಕ್ಕೆ ಏನು ಉಳಿದಿದೆ?
ರಘು, ರಘು, ಅಲ್ಲಪ್ಪ, ನೀನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಇದೆಯಲ್ಲೋ ಹುಚ್ಚಪ್ಪ. ನೋಡು ಮಗು, ಹೃದಯ ದೌರ್ಬಲ್ಯದ ಉಳ್ಳ ಯಾವುದೋ ಒಬ್ಬ ವ್ಯಕ್ತಿ ಅದ್ಯಾವುದೋ ಪುರುಷಾರ್ಥವನ್ನು ಸಾಧಿಸುವ ಸಲುವಾಗಿ ಮನೆಯ ಕ್ಷುಲ್ಲಕ ವಿಷಯವೊಂದರಿಂದ ಮತಿಗೆಟ್ಟು ಆತ್ಮಹತ್ಯೆಗೆ ಪ್ರಯತ್ನ ಆಗ್ತಾನೆ ಹೊರತು ಯೋಚನೆ ಮಾಡಪ್ಪ, ಯೋಚನೆ ಮಾಡಬೇಕು. ನಿನಗೊಬ್ಬ ತಂದೆ, ಒಬ್ಬ ತಾಯಿ ಇಬ್ರು ಇದ್ದಾರೆ. ಅವರ ಯೋಗಕ್ಷೇಮ ವಿಚಾರಿಸಬೇಕಾದದ್ದು ನಿನ್ನ ಧರ್ಮ ಅಲ್ವೇನೋ? ಯೋಚನೆ ಮಾಡು, ದುಡುಕಬೇಡ, ದುಡುಕಬೇಡ ರಘು.
ನಿಜ, ನಾನ್ ಸತ್ರೆ ನನ್ನ ತಂದೆ ತಾಯಿಗಳು ನೋಡ್ಕೊಳ್ಳೋರು ಯಾರು? ನನಗೆ ಬಂದಿರೋ ಕಳಂಕನ ಅಳಿಸೋರು ಯಾರು? ನಾನ್ ಸಾಯಬಾರ್ದು, ನಾನ್ ಸಾಯಬಾರ್ದು, ಬದುಕ್ಬೇಕು, ಬದುಕೇ ಸಾಧನೆ ಮಾಡಬೇಕು. ಸತ್ರೆ ನನ್ನ ಹಿಂದೆ ಕಳಂಕ ಬರುತ್ತೆ. ನನ್ನ ತಂದೆ ತಾಯಿಗಳು ಬೀದಿ ಪಾಲಾಯ್ತಾರೆ. ಬೇಡ, ನಾನು ಬದುಕ್ತೀನಿ, ಬದುಕಿ ಏನಾದ್ರು ಸಾಧನೆ ಮಾಡೇ ಮಾಡ್ತೀನಿ. ಸತ್ಯ, ಇದು ಸತ್ಯ. ಮನೆಯಿಂದ ಹೊರಗೆ ಬರ್ಬೇಕಾದ್ರೆ ತಾಯಿ ಮಾಂಗಲ್ಯ ಮಾರಿ ವಿದ್ಯಾಭ್ಯಾಸ ಮಾಡಿದ್ದೀನಿ. ನಮ್ಮ ತಂದೆಯಿಂದ ಸತ್ಪುತ್ರ ಅಂತ ಅನ್ಸ್ಕೊಳ್ಳೇಬೇಕು, ಅನ್ಸ್ಕೊಂಡೆ ಅನ್ಸ್ಕೊಳ್ತೀನಿ. ಇದು ಸತ್ಯ, ಇದು ಸತ್ಯ.
ರಘುವೀರ, ನೀನೊಬ್ಬ ಸತ್ಪುತ್ರನಾಗುವಿ ಅನ್ನೋ ಭರವಸೆ ನಿನ್ನ ತಂದೆ ತಾಯಿಗಿದ್ದಿದ್ರೆ ಮೌನವಾಗಿರ್ತಾ ಇದ್ದೇನು ನಿನ್ನ ತಾಯಿ? ಸತ್ಯ ಅಸತ್ಯತೆಯ ವಿಚಾರವನ್ನೇ ಮಾಡದೆ ಸುಮ್ಮನೆ ಇರ್ತಾ ಇದ್ದಾನು ನಿನ್ನ ತಂದೆ. ಇದೆಲ್ಲ ನಿನ್ನ ಭ್ರಮೆ ರಘುವೀರ, ಇದೆಲ್ಲ ನಿನ್ನ ಭ್ರಮೆ. ರಘು, ಈ ಜಗತ್ತು ಅನ್ನೋದು ಒಂದು ಸಂತೆ. ಅನೇಕರು ಬರ್ತಾರೆ, ಅನೇಕರು ಹೋಗ್ತಾ ಇರ್ತಾರೆ. ತಮ್ಮ ತಮ್ಮ ಕಾರ್ಯ ಸಾಧನೆಗಾಗಿ ತಂದೆ ತಾಯಿ ಬಂಧು ಬಳಗ ಅನ್ನೋ ಸಂಬಂಧವನ್ನು ಹಚ್ಚಿ ನಿನ್ನ ಜೀವನವನ್ನ ಹಿಂಡು ಬಿಡ್ತಾರೆ. ವಿಚಾರ ಮಾಡಿ ನೋಡು ರಘು, ನಿನ್ನ ದಾರಿನೇ ನಿನಗೆ, ಅವರ ದಾರಿನೇ ಅವರಿಗೆ. ಹುಚ್ಚಪ್ಪ, ನನ್ನ ಮಾತು ಕೇಳು.
ಹಾಗಾದ್ರೆ ನನಗೆ ಯಾವ ದಾರಿ ಉಳಿದಿದೆ?
ನಿನಗೆ ಉಳಿದಿರುವ ದಾರಿ ಹೆದ್ದಾರಿ, ಎಲ್ಲ ಅಂತಿಮ ದಾರಿ ಆತ್ಮಹತ್ಯೆ. ಆತ್ಮಹತ್ಯೆಯನ್ನೇ ನಿನಗೆ ಹೆದ್ದಾರಿ, ಆತ್ಮಹತ್ಯೆಯನ್ನೇ ನಿನಗೆ ಹೆದ್ದಾರಿ.
ನಿಜ, ನಿಜ. ನಾನು ಬದುಕಿರೋದ್ರಲ್ಲಿ ಅರ್ಥನೂ ಇಲ್ಲ, ಅಭಿಮಾನನೂ ಇಲ್ಲ. ನಾನು ಸಾಯೋದೇ ಸರಿ. ಬದುಕೇ ಸಾಧನೆ ಮಾಡ್ತಾ ಇದ್ದೆ. ಇಲ್ಲ, ಇಲ್ಲ, ನಾನು ಮನೆಯಿಂದ ಬರಬೇಕಾದ್ರೆ ಏನ್ ತೀರ್ಮಾನ ತಗೊಂಡಿದ್ನೋ ಅದೇ ಸರಿ, ಅದೇ ಸರಿ. ಆತ್ಮಹತ್ಯೆ, ಆತ್ಮಹತ್ಯೆ, ಅದೇ ಸರಿ.
ಹಾ, ಏನಿಲ್ಲ ಮೇಡಮ್, ಬಾಟ್ಲಿ ಬಿದ್ದಿತ್ತು, ಯಾವುದು ಅಂತ ತೆಗೆದು ನೋಡ್ತಿದ್ದೆ ಅಷ್ಟೇನೆ.
ಸುಳ್ಳು ಹೇಳ್ಬೇಡಿ, ನೀವು ವಿಷ ಕುಡಿಯೋ ಪ್ರಯತ್ನದಲ್ಲಿರ್ಲಿಲ್ವಾ? ಗಂಡಸರು ಮಾಡೋ ಕೆಲ್ಸನ ಇದು? ವಿಷ ಕುಡಿಯೋ ಅಂತ ಪ್ರಸಂಗ ಹೆಂಗ್ ಬಂದಿದೆ ನಿಮ್ಗೆ?
ಅಂತ ಪ್ರಸಂಗ ಬಂದಿರೋದಕ್ಕೆ ಮೇಡಮ್ ನಾನು ವಿಷ ಕುಡಿತಾ ಇರೋದು. ಮನೆಯಲ್ಲಿ ಎತ್ತ ತಂದೆ ತಾಯಿಗಳಿಗೆ ಬೇಡದೆ ಹೋದನು, ಸಮಾಜಕ್ಕೆ ಬೇಡದೆ ಹೋದನು, ಇನ್ನು ನಾನು ಬದುಕಿರೋದ್ರಲ್ಲಿ ಏನು ಅರ್ಥ ಇಲ್ಲ ಮೇಡಮ್, ಏನು ಅರ್ಥ ಇಲ್ಲ.
ಛೇ, ನೀವು ತುಂಬಾ ತಪ್ಪು ಕಲ್ಪನೆಯಲ್ಲಿದ್ದೀರಾ. ಉದ್ವೇಗದಲ್ಲಿ ಮನೆ ಬಿಟ್ಟು ಬಂದಿರ್ತೀರಾ. ಅಂಥದ್ದೇನಾಗಿದೆ ಸರ್ ಇವಾಗ? ನಿಮ್ಮ ನೋಡಿದ್ರೆ ವಿದ್ಯಾವಂತರ ತರ ಕಾಣಿಸ್ತೀರಾ. ನೀವ್ ಈ ತರ ಕೆಲಸ ಮಾಡ್ಬಾರ್ದು ಸರ್. ನಿಮ್ ಮನ್ಸಿನ್ನೂ ತಿಳಿಯಾಗಿಲ್ಲ. ಇವಾಗ ನನ್ ಜೊತೆ ಬನ್ನಿ. ನನ್ ಕಾರ್ ಇಲ್ಲೇ ಪಕ್ಕದಲ್ಲಿ ಕೊಳ್ಚೆನಲ್ಲಿ ಸಿಕ್ಕಾಕೊಂಡಿದೆ, ಅದನ್ ಪಕ್ಕ ಸರ್ಸೋಣ, ನಂತರ ಎಲ್ಲ ಕೂತ್ ಮಾತಾಡೋಣ. ಪ್ಲೀಸ್ ನನ್ ಜೊತೆ ಬನ್ನಿ ಸರ್.
ಅಸಲಿ ಮೇಡಮ್, ನೀವ್ ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ನನ್ನ ಇಷ್ಟು ಆತ್ಮೀಯವಾಗಿ ಮಾತಾಡ್ತಾ ಇದ್ರಲ್ಲ, ನೀವ್ ಯಾರು ಅಂತ ತಿಳ್ಕೊಬೋದಾ?
ನನ್ನ ಹೆಸರು ಮಧುಮತಿ ಅಂತ. ನಾವು ಒಬ್ಳು ಚಿತ್ರನಟಿ. ನಾವು ಶೂಟಿಂಗೋಸ್ಕರ ಇಲ್ಲಿ ಬಂದಿದ್ವಿ. ಇಲ್ಲಿ ವಾತಾವರಣ ನೋಡಿ 2 ದಿನ ಇಲ್ಲೇ ಉಳ್ಕೋಬೇಕನ್ನಿಸ್ತು, ಅದಕ್ಕೆ ಇಲ್ಲಿ ಉಳ್ಕೊಂಡಿದ್ವಿ. ಇವತ್ತು ಬೆಂಗಳೂರಿಗೆ ಹೊರಡ್ತಾ ಇದ್ವಿ. ಅಷ್ಟ್ರಲ್ಲಿ ನನ್ನ ಕಾರ್ ಕೊಳ್ಚೆನಲ್ಲಿ ಸಿಕ್ಕಾಕೊಳ್ತು. ಎಲ್ಪಿಗೋಸ್ಕರ ನಿಮ್ಮ ಹತ್ರ ಬರ್ತಾ ಇದ್ದೆ, ಅಷ್ಟ್ರಲ್ಲಿ ನೀವು ಅನಾಥ ಕೈ ಹಾಕಿದ್ದೀರಾ. ಬನ್ನಿ ಬನ್ನಿ ಸರ್, ನನ್ನ ಜೊತೆ ಬನ್ನಿ ಸರ್. ನೋಡಿ, ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನೀವು ನನ್ನ ಜೊತೆ ಬನ್ನಿ. ನಮ್ಮ ಡೈರೆಕ್ಟರ್ ಹತ್ರ ಮಾತಾಡಿ ನಿಮ್ಗೊಂದು ಚಲನಚಿತ್ರದಲ್ಲಿ ಕೆಲಸ ಕೊಡ್ಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಸರ್,
ಹಾ ಮೇಡಮ್, ನನ್ನ ಕತೆ ಕೇಳಿ ನೀವು ಬಂದಿರೋ ಕೆಲಸನೇ ಮರ್ತ್ಬಿಟ್ರಿ. ಹಾ ನಡೀರಿ, ಮೊದಲು ಪರಿಚಯದಿರೋ ನಿಮ್ಮ ಕಾರ್ನ ಮೇಲಕ್ಕೆ ತರ, ಆಮೇಲೆ ಮುಂದೆ ಏನಾಯ್ತದೆ ನೋಡೋದೈತದೆ.
ಪ್ಲೀಸ್ ಬನ್ನಿ ಸರ್.
Very good.